ಮೂಲ ಸೌಕರ್ಯ, ನೀರಿನ ಸೌಕರ್ಯ ಒದಗಿಸ್ಬೇಕಾಗಿರೋದು ಮುನ್ಸಿಪಾಲಿಟಿ.
ಎಷ್ಟು ಅನುದಾನ ಐತೋ ಅದು ಗೊತ್ತಾಗ್ತದೆ, ತೆಗಿಸಿ ನೋಡಿದಾಗ ಗೊತ್ತಾಗ್ತದೆ. ಮತ್ತೆ ಇದ್ರ ಮ್ಯಾಗ ಇದೊಂದು ನಮಗೆ ನೀರಿನ ಕರ ಹೊರೆ ಆಗಾಕತೈತಿ ಇದ್ರು ಕೂಡ.
ಆಯ್ತಾ?
ಹ್ಞೂ ಸರ್.
ಅಲ್ಲಿ ನಿವಾಸಿಗಳು ನಾವು ಇವಾಗ ಒಂದು 10 ವರ್ಷ ಆಯ್ತು ನಾವು ಅಲ್ಲಿ.
ಅದಕ್ಕೆ ಶಿಕ್ಕ ಇಲ್ಲ.
ಇಲ್ಲಿ ಇಲ್ಲಿ ಸಹಿ ಇಲ್ರಿ, ಸೀಲ್ ಇಲ್ರಿ, ಮತ್ತ ಯಾವ ವಿಶ್ವಿ ಅಂತ ಅನ್ನೋದೇನಿಲ್ಲ. ಚಾಲ್ತಿ ಅಂತ ಹಾಕ್ಯಾರ, ಹಿಂದಿಂದ ಅಂತ ಇಲ್ಲಿ ಹಾಕ್ಯಾರ, ದಂಡ ಅಂತ ಹಾಕ್ಯಾರ. ನಮಗ್ ನೋಟಿಸ್ ಕೊಟ್ಟ ಮೇಲೆ ನಾವು ದುಡ್ಡು ಕಟ್ಲಿಲ್ಲ ಅಂದ್ರೆ ನಾವು ದಂಡ ಅಂತ ಹೇಳಿ ಅವ್ರು. ನಾವು ಏನು ನೋಟಿಸೇ ಇಲ್ಲ, ಇದ ಫಸ್ಟ್ ನೋಟಿಸ್ ನಮಗ್ ಕೊಟ್ಟಿರೋದು ಅವ್ರು. ಮತ್ತು ಇದನ್ನ ನಾವು ಏನ್ ಮಾಡ್ಬೇಕು ಹೇಳ್ರಿ? ಕಟ್ ಹೋಗೋಣ ಹೇಳ್ರಿ ನೋಡೋಣ. ಮೂಲ ಸೌಕರ್ಯ, ನೀರಿನ ಸೌಕರ್ಯ ಒದಗಿಸ್ಬೇಕಾಗಿರೋದು ಮುನ್ಸಿಪಾಲ್ಟಿದು ಕರ್ತವ್ಯ ಅದು. ಅದನ್ನ ಕೇಳಾಕ್ ಬಂದಿದ್ದಕ್ಕೆ ನಮಗ ನ್ಯಾಯ ಕೊಡ್ತಾ ಇಲ್ಲ. ಈಗ ನಾವು ಮುಂದೆ ಏನ್ ಮಾಡ್ಬೇಕು?
ಈಗ ಮುಂದೆ ಏನ್ ಮಾಡ್ತೀರಿ ಮೇಡಮ?
ಮುಂದೆ ಏನ್ ಮಾಡ್ಬೇಕು? ಈಗ DC madam ಹತ್ರ ಹೋಗ್ತೀವಿ, ಅವ್ರು ಏನ್ ನಮಗ್ ಪರಿಹಾರ ಕೊಡ್ತಾರೋ ಏನ್ ಕೊಡ್ತಾರೋ ನೋಡೋಣ. ಇಲ್ಲ ನೀವು ಪತ್ರಕರ್ತರಿದ್ರೆ ನೀವು ನಮಗ್ ನ್ಯಾಯ ತೋರಿಸ್ಕೊಡ್ರಿ.
ನಿಮ್ಮ ಹೆಸರು ಮೇಡಮ್?
ಕೊಂಡು 2011ರಿಂದ ಮನಿ ಟ್ಯಾಕ್ಸ್ ಅಂತ ಎಲ್ಲ ಕಟ್ಟಿಸ್ಕೊಂಡಿದ್ದಾರೆ ಅವ್ರು. ಏನೇನ್ ಬೇಕು ಮುನ್ಸಿಪಾಲ್ಟಿ ಅವರೆಲ್ಲ ಕಟ್ಟಿಸ್ಕೊಂಡಿದ್ದಾರೆ. ಯಾವುದೇ ರೀತಿ ಸವಲತ್ತು ನಮ್ಗೆ ಒದಗಿಸಿಲ್ಲ ಅವ್ರು. ಅಲ್ಲಿ ರೋಡ್ ಸರಿ ಇಲ್ಲ, ಗಟರ್ ಸರಿ ಇಲ್ಲ, ಡ್ರೈನೇಜ್ ಪ್ರಾಬ್ಲಮ್ ಇದೆ, ನೀರಿನ ಸಮಸ್ಯೆ ಇದೆ. ನಾವು ಎಷ್ಟೋ ದಿನದಿಂದ ಟ್ಯಾಂಕರ್ ನೀರು ಹಾಕಿಸ್ಕೊಂಡು ಬಳಸ್ಕೊಂಡು ಯೂಸ್ ಮಾಡ್ಕೊಂಡಿದೀವಿ. ಟ್ಯಾಂಕರ್ ಬಳಸಿದೀವಿ ಭಾಳ ಮಂದಿ. ಆದರೂ ಈಗ ನೀರು ಒಂದು 6 ತಿಂಗಳಿಂದ ಹೊಳಿ ನೀರು ಅಂತೇಳಿ ಕನೆಕ್ಷನ್ ಕೊಟ್ರ, ಮತ್ತು ಅದಕ್ಕೆ ಮೀಟ್ರ್ ಒಂದು ಜೋಡ್ಸ್ಯಾರ್ರಿ. ಇನ್ನ ಮೀಟ್ರದೇನೇನು ಕೊಟ್ಟಿಲ್ಲ. ಆದ್ರೆ ಈಗ ನಮಗೆ 4 ವರ್ಷದ್ದು ಬಿಲ್ ಹಾಕ್ಕೊಡ್ರಿ, ನಾವು ನಿಮಗೆ ಬಿಲ್ ಕೊಡಬೇಕಾಗಿತ್ತು, 4 ವರ್ಷದ ಹಿಂದಿನ ಕೊಡಬೇಕಾಗಿತ್ತು, ನಮ್ಮ ಕಡೆ ತಪ್ಪಾಗೈತಿ, ನಾವು ಕೊಟ್ಟಿಲ್ಲ, ನೀವು ಆ 4 ವರ್ಷದ್ದು ಮತ್ತು ಈ ಚಾಲ್ತಿ ವರ್ಷದ್ದು ಬಿಲ್ ಹಾಕ್ಕೊಡ್ರಿ ಅಂತ ಕೊಡಾಕತ್ತಾರ. ಇದು ಯಾ ನ್ಯಾಯ ಹೇಳ್ರಿ?
ಒತ್ತಾಯ ಮಾಡತ್ತಾರ, ನಮ್ಗೆ ಒತ್ತಾಯ ಮಾಡತ್ತಾರ.
ಒತ್ತಾಯ ಮಾಡತ್ತಾರ, ಒತ್ತಾಯ ಮಾಡತ್ತಾರ. ನಿಮ್ಮ ನೀರಿನ ಬಿಲ್ ಕಟ್ ಮಾಡ್ತೀವಿ, ನೀರು ಬಂದ್ ಮಾಡ್ತೀವಿ ಅಂತ ಅನ್ನಕತ್ತಾರ. ಅದಕ್ಕೆ ನಾವು ಇಲ್ಲಿ ಸಾಹೇಬ್ರ ಕಡೆ ಬಂದಿದ್ದೀವಿ, ಕಮಿಷನರ್ ಕಡೆ ಬಂದಿದ್ದೀವಿ. ಹಿಂಗೆ ಹಿಂಗಿದೆ ರೀ ಸರ್, ಸಾಹೇಬ್ರ ಮಾತಾಡ್ಬೇಕ್ರಿ, ನಮ್ಮ ನೀರಿನ ಸಮಸ್ಯೆ ಭಾಳ ಐತ್ರಿ, ನಾವು ನೀರು ತುಂಬಿಲ್ರಿ ಹಿಂಗಂತೆಲ್ಲ ಹೇಳ್ಕೊಂಡಿವಿ. ಹೇಳ್ಕೊಂಡ್ರೆ ನಮ್ಮ ಅಳಲ್ ಅವ್ರು ಕೇಳೇ ಇಲ್ಲ ಅವರು. ಹೆಂಗ್?
ನೋಡ್ರಿ,
ಸರ್,
ಈಗ ಆಯ್ತು, ನೀವು ಅದನ್ನೇ ನಾನು ಒಂದ್ ಹೇಳ್ತೀನಲ್ಲ, ನಿಮಗೆ 4 ವರ್ಷದಿಂದ ನೋಟಿಸ್ ಕೊಟ್ಟಿಲ್ಲ ಅಲ್ವಾ, ಅದನ್ನ ಬರ್ಕೊಟ್ಟು ಹೋಗ್ರಿ. 4 ವರ್ಷದಿಂದ ನೋಟಿಸ್ ಕೊಟ್ಟಿಲ್ಲ ನಿಮಗೆ, ಬರ್ಕೊಡ್ರಿ, ಬರ್ಕೊಡ್ರಿ.
ಸರ,
ಅವ್ನ್ ಸಂಬಂಧಪಟ್ಟ ಮನೆಗೆ ಹೋಗ್ತಾನೆ, ನನಗೇನ್ ಬರ್ಕೊಡ್ರಿ, ಬರ್ಕೊಡ್ರಿ, ಬರ್ಕೊಡ್ರಿ.
ಸರ, ನಾನು ಮನಿ ಕಂದಾಯ ಕಟ್ಟಕೋತ ಬಂದೀನಿ. ಮತ್ತ ಅದನ್ನ ಏನು ಡೆವಲಪ್ಮೆಂಟ್ ಆಗಿಲ್ಲ. ಇದಕ್ಕೆ KHB handover ಆದ ನಂತರ ಮತ್ತ ಈ ಕಂದಾಯನ ಕಟ್ಟೇನಿ.
ಅಲ್ಲ ತಡ್ರಿ, ನಿಂದ್ರ ಡೆವಲಪ್ಮೆಂಟ್ ಮಾಡಿ ಹ್ಯಾಂಡ್ ಓವರ್ ಮಾಡಿ ಡೆವಲಪ್ಮೆಂಟ್ ಪ್ರಶ್ನೆ ಎಲ್ಲಿ ಬರುತ್ತೆ ಹೇಳ್ರಿ?
ಸರ್, ಈ ಪದೇ ಪದೇ ತಾವೇ ಹೇಳ್ತೀರಿ ಸರ್, ಏನ್ KHB ಅವ್ರು ಏನ್ ಮಾಡಿಲ್ಲ ಹೇಳಿ ಸರ್, ಹೇಳಿ ಹೇಳಿ ಸರ್, ಏನ್ ಮಾಡಿಲ್ಲ ಸರ್?
ಎಲ್ಲಿ
ಅವ್ರ ಬಾಯಲ್ಲಿ
ಅಲ್ಲ, ಆಸ್ ಪರ್ ರೋಡ್ ಮಾಡ್ಬೇಕಾ?
ಸರ್, ಅದನ್ನ ಆಸ್ ಪರ್ ರೂಲ್ಸ್ ಪ್ರಕಾರ ಅದು ನೀವು ಹೆಂಗೆ ಹ್ಯಾಂಡ್ ಡೆವಲಪ್ಮೆಂಟ್ ಆಗಲ್ಲ.
ಅದನ್ನ ಬೇಕು. ನೀವು ತಗೋಬಾರ್ದಾಗಿತ್ತು ಸರ್. ನೀವು ತಗೊಂಡ್
KHB ಆಗೈತಿ.
ಯಾಕೆ ಮಾಡ್ಬೇಕಾಗಿತ್ತು ಸರ್ ತಾವು?
ಸಮಾಧಾನವಾಗಿರ್ರಿ. ಅಲ್ಲಲ್ಲ.
ಸರ್, ನಾವು ರೋಡ್ ಮಾಡಿಕೊಡಂದೀವನ್ರಿ ಸರ್?
ಏ ತಡ್ರಿ, ಅವತ್ತೇ ನಾನು
ಎಷ್ಟು ಅನುದಾನ ಐತೋ ಅದು ಗೊತ್ತಾಗ ತೆಗಿಸಿ ನೋಡಿದಾಗ ಗೊತ್ತಾಯ್ತು. ಮೂರು ಚೇಂಬರ್ ರೋಡಿಗೆ ಅಷ್ಟ ರಿಪೇರಿ ಮಾಡ್ಯಾರ ಅವ್ರು. ಮೇಲು ರೌಂಡ್ ಇರ್ತಾವ ನೋಡ್ರಿ, ಅವನ್ನ ಅಷ್ಟ ಕಟ್ಟಿ ಪ್ಲಾಸ್ಟರ್ ಮಾಡಿ ಹೋಗ್ಬಿಟ್ರು. ಆ ಮಣ್ಣನ್ನೆಲ್ಲ ತೆಗೆದು ಗಟರದಾಗ ಹಾಕಿ ಹೋಗ್ಬಿಟ್ರು. ಹೊಳ್ಳಿ ಏನ್ ಕೆಲಸ ಆಗೈತೆ ಅಂತ ನೋಡಕ್ ಬಂದಿಲ್ರಿ ಸರ್.
ಹೌದು, ಮಣ್ಣು ತುಂಬೈತಿ ಸರ್ ಅದು.
ಏನಾಗೈತೆ ಅಂತ ನೋಡಕ್ ಬಂದಿಲ್ಲ ಸರ್. ಒಂದ್ ನಿಮಿಷ, ಅಲ್ಲೇ ಹಳಿ ಟ್ಯಾಂಕ್ ರೀ ಸರ್, ನೋಡ್ರಿ, ಅವ್ನು ಹೇಳಿದ್ರೆ ಸರ್, ಜಲಮಂಡಳಿ ಅವರು.
ಏ ನೋಡ್ರಿ, ಒಬ್ರೇ ಮಾತಾಡ್ರಿ, ಸರಿ ಮಾತಾಡ್ರಿ. ನಾನು ಅದಕ್ಕೆ ಹೇಳೋದು. ಮತ್ತೆ ಅವ್ರ್ ಯಾಕೆ ಮಾತಾಡ್ಬೇಕು?